ಎಲ್ಲರಿಗೂ ನಮಸ್ತೆ. ತಮ್ಮೆಲ್ಲರಿಗೂ ಬೃಂದಾವನ ಬೆಳಕು ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಗುರುವಾರದ ದಿನದಂದು ಗುರುರಾಯರನ್ನು ಪೂಜಿಸಿ ಆರಾಧಿಸುತ್ತೇವೆ. ಕೆಲವು ವಸ್ತುಗಳು ರಾಯರಿಗೆ ಅತ್ಯಂತ ಪ್ರಿಯ. ಅಂತಹ ವಸ್ತುಗಳನ್ನು ನೈವೇದ್ಯವಾಗಿ ನಾವು ರಾಯರಿಗೆ ಅರ್ಪಿಸಬೇಕು. ಇವುಗಳನ್ನು ನೈವೇದ್ಯವಾಗಿ ನೀವು ರಾಯರಿಗೆ ಅರ್ಪಿಸುವುದರಿಂದ ವ್ಯಕ್ತಿಯ ಇಷ್ಟಾರ್ಥಗಳು ಶೀಘ್ರದಲ್ಲಿಯೇ ಈಡೇರುತ್ತವೆ. ಹಾಗಾದರೆ ಗುರುವಾರದ ದಿನ ನಾವು ರಾಯರಿಗೆ ಯಾವೆಲ್ಲ ವಸ್ತುಗಳನ್ನು ನೈವೇದ್ಯವಾಗಿ ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಗುರುವಾರದ ದಿನ ಗುರು ರಾಘವೇಂದ್ರರನ್ನು ಪೂಜಿಸುವುದರಿಂದ ಜನರು ಸಕಲ ಸಂಕಷ್ಟಗಳಿಂದ ಪರಿಹಾರವನ್ನು ಪಡೆದುಕೊಳ್ತಾರೆ. ಅವರ ಜೀವನದಲ್ಲಿ ಎದುರಾಗುವ ಸಮಸ್ಯೆ, ಕಷ್ಟ ದೂರಾಗುತ್ತವೆ. ಗುರುವಾರದ ದಿನ ರಾಯರನ್ನು ಪೂಜಿಸುವಾಗ ಅವರಿಗೆ ನೈವೇದ್ಯವನ್ನು ಅರ್ಪಿಸಲಾಗುತ್ತದೆ. ಅವರಿಗೆ ನೈವೇದ್ಯವನ್ನು ಅರ್ಪಿಸುವ ಸಮಯದಲ್ಲಿ ಅವರಿಗೆ ಯಾವ ನೈವೇದ್ಯ ಪ್ರಿಯವೋ ಅದೇ ನೈವೇದ್ಯವನ್ನು ಅರ್ಪಿಸಬೇಕು. ರಾಯರು ಇಲ್ಲಿ ಹೇಳಲಾದ ವಸ್ತುಗಳನ್ನು ತುಂಬಾ ಇಷ್ಟಪಡ್ತಾರೆ. ಇವುಗಳನ್ನು ನೈವೇದ್ಯವಾಗಿ ಇಡೋದ್ರಿಂದ ಬಹು ಬೇಗ ಅವರ ಆಶೀರ್ವಾದ ಕೂಡ ಪಡೆಯುತ್ತೀರಿ. ಹೌದು, ತುಳಸಿ ದಳ. ತುಳಸಿ ದಳ ಎಂದರೆ ರಾಯರಿಗೆ ಅತ್ಯಂತ ಪ್ರಿಯ. ನೀವು ರಾಯರನ್ನು ಪೂಜಿಸುವ ಸಮಯದಲ್ಲಿ ನೀವು ಅವರಿಗೆ ತುಳಸಿ ದಳಗಳನ್ನು ಕಡ್ಡಾಯವಾಗಿ ಅರ್ಪಿಸಬೇಕು. ನಿಮಗೆ ಯಾವುದೇ ನೈವೇದ್ಯ ಸಿಗದೆ ಹೋದರೆ ಅಂತಹ ಸಮಯದಲ್ಲಿ ನೀವು ತುಳಸಿ ದಳಗಳ ಮಾಲೆಯನ್ನು ಅವರಿಗೆ ಅರ್ಪಿಸುವುದರ ಮೂಲಕ ರಾಯರನ್ನು ಸಂತೋಷಗೊಳಿಸಬಹುದು. ಹಾಗೆಯೇ ಗುರುರಾಯರಿಗೆ ಅತ್ಯಂತ ಪ್ರಿಯವಾದ ಇನ್ನೊಂದು ವಸ್ತು ಅಂತಂದರೆ ಅದುವೇ ಕಲ್ಲು ಸಕ್ಕರೆ. ರಾಯರನ್ನು ಪೂಜಿಸುವ ಸಮಯದಲ್ಲಿ ನೀವು ಒಂದು ತಟ್ಟೆಯಲ್ಲಿ ಕೆಂಪು ಕಲ್ಲು ಸಕ್ಕರೆಯನ್ನು ಹಾಕಿ ಅದನ್ನು ರಾಯರಿಗೆ ಅರ್ಪಿಸಿ. ಪೂಜೆಯು ಪೂರ್ಣಗೊಂಡ ಬಳಿಕ ಅದನ್ನು ಪ್ರಸಾದದ ರೂಪದಲ್ಲಿ ಕುಟುಂಬದ ಎಲ್ಲ ಸದಸ್ಯರಿಗೂ ಕೊಟ್ಟು ನೀವು ತೆಗೆದುಕೊಳ್ಳಿ. ಇದರಿಂದ ಅವರ ಆಶೀರ್ವಾದ ಬಹು ಬೇಗನೆ ನಿಮಗೆ ಸಿಗೋದಲ್ಲದೆ ನಿಮ್ಮ ಇಷ್ಟಾರ್ಥ ನೆರವೇರುತ್ತೆ. ಹಾಗೆ ರಾಯರಿಗೆ ಪ್ರಿಯವಾದ ಇನ್ನೊಂದು ವಸ್ತು ಅಂತಂದರೆ ಅದುವೇ ಹಯಗ್ರೀವ. ಸಿಹಿಯಾದ ಹಯಗ್ರೀವವನ್ನು ನೀವು ರಾಯರಿಗೆ ಅರ್ಪಿಸುವುದರಿಂದ ರಾಯರು ನಿಮ್ಮೆಲ್ಲ ಆಸೆಗಳನ್ನು ಈಡೇರಿಸ್ತಾರೆ. ನೀವು ನಿಮ್ಮ ಬಳಿ ರಾಯರಿಗೆ ವಿಶೇಷವಾದ ಯಾವುದೇ ವಸ್ತುವನ್ನು ನೀವು ನೈವೇದ್ಯ ಮಾಡಲು ಸಾಧ್ಯ ಆಗದೇ ಇದ್ದರೆ ಆಗ ನೀವು ನಿಮ್ಮ ಮನೆಯಲ್ಲಿರುವ ಬಾಳೆಹಣ್ಣುಗಳನ್ನು ನೀವು ಅರ್ಪಿಸಬಹುದು. ಬಾಳೆಹಣ್ಣು ರಾಯರಿಗೆ ತುಂಬಾ ಪ್ರಿಯ. ಹಾಗೆಯೇ ತೆಂಗಿನಕಾಯಿ, ಒಣ ದ್ರಾಕ್ಷಿ ಮತ್ತು ವೀಳ್ಯದೆಲೆ ಹಾಗೂ ಈ ಒಂದು ಅವಲಕ್ಕಿ ಮತ್ತು ಬೆಲ್ಲ ಇದನ್ನು ಕೂಡ ನೀವು ನೈವೇದ್ಯವಾಗಿ ಅರ್ಪಿಸಬಹುದು. ರಾಯರಿಗೆ ಪೂಜಿಸುವ ಸಮಯದಲ್ಲಿ ಈ ಒಂದು ಮೇಲ್ಕಂಡಂಥ ವಸ್ತುಗಳನ್ನು ನೀವು ನೈವೇದ್ಯವಾಗಿ ನೀಡಬೇಕು. ಯಾವುದೇ ವಸ್ತು ನೈವೇದ್ಯವಾಗಿ ನೀಡಿದರೂ ಕೂಡ ಅದರಲ್ಲಿ ತಪ್ಪದೆ ತುಳಸಿ ದಳವನ್ನು ನೀವು ಇಡಲೇಬೇಕು.
ಇದರಿಂದ ರಾಯರು ಬಹು ಬೇಗನೆ ಸಂತೋಷಗೊಂಡು ನಿಮಗೆ ಆಶೀರ್ವಾದವನ್ನು ನೀಡ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತ ಅಂತ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ಧನ್ಯವಾದಗಳು.